ಇದು ಗಂಗಾವತಿ ನಗರದಲ್ಲಿ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ಅಂಗವಾಗಿ ಯೋಗದ ನಡೆಗೆ ಶಾಲೆಯ ಕಡೆಗೆ ಎಂಬ ಜಾಥಾ ಕಾರ್ಯಕ್ರಮದಲ್ಲಿ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಆರ್ ಶ್ರೀನಾಥ್ ಅವರು ಹಾಗೂ ಮಾಜಿ ಶಾಸಕರಾದ ಪರಣ್ಣ ಮುನವಳ್ಳಿ ಮಾಜಿ ಲೋಕಸಭಾ ಸದಸ್ಯರಾದ ಶಿವರಾಮ ಗೌಡ್ರು ನಗರಸಭೆ ಅಧ್ಯಕ್ಷರಾದ ಹೀರಾಬಾಯ್ ಸದಸ್ಯರಾದ ರಮೇಶ್ ಚೌಡ್ಕಿ ಡಾಕ್ಟರ್ ಆಂದ್ರಾಳ್ ಹಾಗೂ ರಾಜಶೇಖರ್ ಮುಷ್ಟೂರು ರಘುನಾಥ್ ಪವರ್ ಇನ್ನು ಅನೇಕ ಮುಖಂಡರುಗಳು ಈ ಜಾಥಾದಲ್ಲಿ ಪಾಲ್ಗೊಂಡಿದ್ದರು